Hello friends, welcome back to my channel. ನಾನು ನಿಮ್ಮ ಪ್ರೀತಿಯ ಸೌಮ್ಯ. ಇದು ಫ್ರೈಡೇಯ ವ್ಲಾಗು. ಇನ್ನೇನು ನಂದು ಸಮ್ಮರ್ ಹಾಲಿಡೇಸ್ ಮುಗಿಯೋಕ್ಕೆ ಬಂತಲ್ವ, ಹಾಗಾಗಿ ಇವತ್ತು ಫ್ರೈಡೇ ಆಗಿರೋದ್ರಿಂದ ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ನಮ್ಮ ಮನೆ ದೇವರು ಬಂದು ಸೌಮ್ಯ ನಾಯಕಿ ಅಂಥೇಳಿ ನಾಗಮಂಗಲ ಹತ್ರ ಇರುವಂಥ ಸೋಮನಹಳ್ಳಿ ಆ ಕಡೆ ಇರುವಂಥ ದೇವಸ್ಥಾನ ಇದು. ಆ್ಯಕ್ಚುಲಿ ಇದು ಫೆಬ್ರವರಿ ಮತ್ತು ಮಾರ್ಚ್ ಟೈಮಲ್ಲಿ ಇಲ್ಲಿ ಜಾತ್ರೆ ನಡೆಯುತ್ತೆ. ಆ ಟೈಮಲ್ಲಿ ನಂಗೆ ಸ್ಕೂಲ್ ಇತ್ತು, ಎಕ್ಸಾಮ್ ಟೈಮ್ ಬೇರೆ ಆಗಿದ್ರಿಂದ ನಾನು ಆವಾಗ ಹೋಗೋಕ್ಕಾಗಿರಲಿಲ್ಲ ಜಾತ್ರೆಗೆ. ಹಾಗಾಗಿ ಇವಾಗ ಏನಿದ್ರು ರಜಾ ಇದೆಯಲ್ಲ, ಸೊ ರಜಾ ಮುಗಿಯೋಕ್ಕೆ ಮುಂಚೆ ಒಂದ್ಸಲ ಹೋಗಿ ಬರೋಣ ಅಂಥೇಳಿ ಹೊರಟಿದ್ದೀವಿ ನಾನು ಮತ್ತು ನನ್ನ ಹಸ್ಬೆಂಡು, ನನ್ನ ಮಗ ಎಲ್ಲರೂ ಕೂಡ. ಆಗಲೇ ಹೇಳ್ದಂಗೆ ಇದು ನಾಗಮಂಗಲ ಹತ್ರ ಇರುವಂಥ ದೇವಸ್ಥಾನ ಇದು. ನಾವು ಈ ವರ್ಷಕ್ಕೆ ಒಂದ್ಸಲ ಆದರೂ ಇಲ್ಲಿಗೆ ಹೋಗ್ತೀವಿ. ಇದು ನಮ್ಮ ಮನೆಯ ಹೆಣ್ಣು ದೇವರು, ಶ್ರೀರಂಗಪಟ್ಟಣ ಮೇಲೆ ಹೋಗುವಂಥದ್ದು. ಸೊ ನಾವು ಹೊರಟಾಗ ಆಲ್ರೆಡಿ 8:45 ಆಗಿತ್ತು. ಇನ್ನೇನು ತಿಂಡಿ ಟೈಮ್ ಆಯ್ತಲ್ಲ ಅಂಥೇಳಿ 9, 9:30 ಅಷ್ಟೊತ್ತಿಗೆ ಅಲ್ಲೇ ಆನ್ the way ಹೋಗ್ತಾ ಪಾಂಡವಪುರ ಹತ್ರ ಒಂದು ಹೋಟೆಲ್ ಇತ್ತು ಅನ್ನಪೂರ್ಣ ಅಂಥೇಳಿ. ಸೊ ಆ ಹೋಟೆಲಿಗೆ ಬಂದಿದ್ದೀವಿ ತಿಂಡಿ ಮಾಡೋಣ ಅಂಥೇಳಿ. ಯಾಕಂದರೆ ಇನ್ನು ಆಮೇಲೆ ನಮಗೆ ದೇವಸ್ಥಾನಕ್ಕೆ ಹೋಗೋಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ, ಪೂಜೆ ಎಲ್ಲ ಮುಗಿಸಿ ನಾವು ಬಂದು ತಿಂಡಿ ತಿನ್ನೋಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ ಅಂಥೇಳಿ ಇವಾಗ ಆನ್ the ವೇನೇ ಹೋಗ್ತಾ ನಾವು ತಿಂಡಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನನ್ನ ಹಸ್ಬೆಂಡ್ ಯಾವಾಗಲೇ ಹೊರಗಡೆ ಹೋಟೆಲ್ಗೆ ಹೋದ್ರೂ ಅವ್ರು ತೊಗೊಳೋದು ಇಡ್ಲಿ ಮತ್ತು ಸಾಂಬಾರು, ಇಡ್ಲಿ ವಡೆ ಸಾಂಬಾರು ಯಾವಾಗಲೂ ಅದೇ ತೊಗೋತಾರೆ. ಅವರಿಗೆ ಏನೋ ಅದೇ ಇಷ್ಟ ಆಗುತ್ತೆ ಯಾವಾಗ ಹೋದ್ರು. ಅದು ಬಿಟ್ಟರೆ ಇಲ್ಲಾಂದರೆ ಏನೋ ವೆಜ್ ಪುಲಾವ್ ತೊಗೋತಾರೆ. ಸೊ ನಾನು ತುಂಬ ದಿನಗಳಾಗೋಗಿತ್ತು ನಾನು ಪೂರಿ ತಿಂದು, ಮನೆಯಲ್ಲಿ ಪೂರಿ ಮಾಡೋದೇ ಇಲ್ಲ ನಾನು. ಹಾಗೆ ತುಂಬ ದಿನ ಆಯ್ತಲ್ಲ ಅಂಥೇಳಿ ನಾನು ಪೂರಿ ಮತ್ತು ಸಾಗು ತೊಗೊಂಡೆ. ಹಾಗೆ ನನ್ನ ಮಗ ಅವನ ಫೇವ್ರೆಟ್ಟು ಆನಿಯನ್ ದೋಸೆ, ಅದನ್ನು ಅವನು ತೊಗೊಂಡ. ಹೀಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ನಮ್ಮ ಜರ್ನಿಯನ್ನು ಕಂಟಿನ್ಯೂ ಮಾಡ್ತಾಯಿದ್ದೀವಿ. ವೆದರ್ ಅಂತೂ ತುಂಬಾ ಪ್ಲೆಸೆಂಟಾಗಿತ್ತು, ತುಂಬಾ ಕೂಲಾಗಿತ್ತು. ಸೊ ಇವಾಗ ಮಳೆ ಎಲ್ಲ ಬರ್ತಿರೋದ್ರಿಂದ ಈ ನಮ್ಮ ಮಂಡ್ಯ ಸೈಡ್ ಹೋಗೋ, ಆ ಪಾಂಡವಪುರ ಮಂಡ್ಯ ಆ ಸೈಡ್ ಹೋಗೋ ದಾರಿನಲ್ಲಂತೂ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಕಡೆ ಇವಾಗ ಹಸಿರು ಹಸಿರು ಇದೆ, ಮತ್ತು ಬಿಸಿಲಿಲ್ಲ, ತುಂಬಾ ತಂಪಾಗಿ ತುಂಬ ಕೂಲಾಗಿ ಅನಿಸುತ್ತೆ. ಸೊ ಹೇಗೆ ಹೋದ್ವಿ ನಾವು ಅಂತಲೇ ಗೊತ್ತಾಗಲಿಲ್ಲ, ಹಾಗಿತ್ತು ಆ ದಾರಿ. ನಾವು ಫೆಬ್ರವರಿ ಮತ್ತು ಮಾರ್ಚ್ ಟೈಮ್ ಹೋಗ್ತಿದ್ವಲ್ಲ, ಆ ಟೈಮಲ್ಲಿ ಹೋಗುವಾಗಂತೂ ತುಂಬ ಅಂದರೆ ತುಂಬ ಬಿಸಿಲಿರೋದು. ಎಷ್ಟೊತ್ತಿಗೆ ಹೋಗಿ ನಾವು ದೇವಸ್ಥಾನ ರೀಚ್ ಆಗ್ತೀವಪ್ಪ ಅನ್ನೋ ಅಷ್ಟು ಕಷ್ಟ ಆಗ್ಬಿಡ್ತಾಯಿತ್ತು. ಸೊ ನೋಡಿ, ಇದೇನೆ ಸೋಮನಹಳ್ಳಿ ಅಮ್ಮನವ್ರದ್ದು ಏನು ಮಹಾದ್ವಾರ, ದೇವಸ್ಥಾನಕ್ಕೆ ಹೋಗೋದಕ್ಕೆ ಇರುವಂಥ ಎಂಟ್ರೆನ್ಸು. ಸೊ ಆಗಲೇ ಹೇಳ್ದಂಗೆ ಆ ಒಂದು ಕ್ಲೈಮೇಟಿಗೆ, ಆ ಒಂದು ವೆದರಿಗೆ ಎಷ್ಟು ಬೇಗ ನಾವು ದೇವಸ್ಥಾನಕ್ಕೆ ಬಂದ್ವಿ ಅಂತ ಗೊತ್ತೇ ಆಗಲಿಲ್ಲ. ಸೊ ಅಷ್ಟು ಬೇಗನೆ ಬಂದು ಇಲ್ಲಿ ನಾವು ರೀಚ್ ಆದ್ವಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಚೌಟ್ರಿಗಳು. ಇಲ್ಲಿ ಹಬ್ಬನೂ ಕೂಡ ಮಾಡ್ತಾರೆ, ಅಂದರೆ ನಾನ್ ವೆಜ್ ಅಡುಗೆ ಮಾಡಿ ಹಬ್ಬ ಮಾಡ್ತಾರೆ. ಇಲ್ಲಿ ಮಾರಮ್ಮ ಇದೆ ಒಂದು, ಅಲ್ಲಿಗೆ ಮರಿ ಎಲ್ಲ ಬಲಿ ಕೊಟ್ಟು ಅಡುಗೆನೆಲ್ಲ ಮಾಡಿ ಕೆಲವರು ಹರಕೆ ಮಾಡ್ಕೊಂಡು ಇಲ್ಲೆಲ್ಲ ಬಂದು ಏನೋ ಪೂಜೆ ಮಾಡಿ ಹಬ್ಬ ಮಾಡ್ತಾರೆ. ಸೊ ಆ ಥರ ಹಬ್ಬ ಮಾಡಲಿಕ್ಕೆ ಅವ್ರಿಗೆ ಇದು ಚೌಟ್ರಿಗಳನ್ನು ಕೂಡ ಇಲ್ಲಿ ಕಟ್ಟಿರುವಂಥದ್ದು. ಸೊ ತುಂಬಾ ಚೆನ್ನಾಗಿದೆ ದೇವಸ್ಥಾನ ಕೂಡ. ಅಂದರೆ ಇದು ಎಲ್ಲ ದಿನ ಓಪನ್ ಇರೋದಿಲ್ಲ, ಶುಕ್ರವಾರ ಮತ್ತು ಭಾನುವಾರ ಎರಡೇ ದಿನ ಓಪನ್ ಇರುತ್ತೆ, ಇನ್ನು ಮಿಕ್ಕಿದ ದಿನಗಳಲ್ಲಿ ಕ್ಲೋಸ್ ಇರುತ್ತೆ.
ಒಂದಷ್ಟು ಇವಾಗ ಅಲ್ಲಿ ಕನ್ಸ್ಟ್ರಕ್ಷನ್ ವರ್ಕ್ ಕೂಡ ನಡೀತಾ ಇದೆ. ಒಂದಷ್ಟು ಮುಂಚೆ ನಾವು ಇದ್ದಾಗಿದ್ದಂಗಿಲ್ಲ, ಸ್ವಲ್ಪ ಇವಾಗ ಚೇಂಜ್ ಆಯ್ತು. ಅಂದರೆ ಲಾಸ್ಟ್ ಇಯರ್ ಹೋಗಿದ್ದಕ್ಕೂ ಈ ವರ್ಷಕ್ಕೂ ಸ್ವಲ್ಪ ಬದಲಾವಣೆಗಳಾಗಿದ್ವು. ಸೊ ನೋಡೋಣ ಬನ್ನಿ. ಇವಾಗ ದೇವಸ್ಥಾನಕ್ಕೆ ಬಂದ್ವಿ, ನಾವು ರೀಚ್ ಆದ್ವಿ. ಅದೇನೆ ಆ ದೇವಸ್ಥಾನ. ಇಲ್ಲಿ ಮೂರು ದೇವ್ರುಗಳಿದ್ದಾವೆ. ಅಂದರೆ ಮೂರಿಲ್ಲ, ಐದು ದೇವರಿದ್ದಾವೆ. ಒಂದು ಸೌಮ್ಯ ನಾಯಕಿ ದೇವಿ, ಅಂದರೆ ಸೋಮನಹಳ್ಳಿ ಅಮ್ಮ ಅಂತ ಕರೆಯುವಂಥದ್ದು ಇದು. ಆ್ಯಂಡ್ ಹಾಗೆ ಮತ್ತೊಂದು ಇಲ್ಲಿ ಕೋಟೆ ಆಂಜನೇಯ ಸ್ವಾಮಿ ಇದೆ, ಮತ್ತು ಕೋಟೆ ಮಾರಮ್ಮ ಇದೆ. ಹಾಗೆಯೇ ಚಿಕ್ಕಲ್ಲೂರು ಚಿಕ್ಕದೇವಿ ಮತ್ತು ದೊಡ್ಡಮ್ಮ ತಾಯಿನೋ ಚಿಕ್ಕಮ್ಮ ತಾಯಿ ಅಂತ ಅದೆರಡು ದೇವ್ರುಗಳಿದ್ದಾವೆ. ಸೊ ಹೀಗೆ. ಸೊ ಫಸ್ಟ್ ನಾವು ಇವಾಗ ಬಂದು ಇಲ್ಲಿ ಒಂದು ಏನು ನಲ್ಲಿ ಇದೆ, ಅಲ್ಲಿ ಫಸ್ಟು ಕಾಲು ತೊಳ್ಕೊಂಡು ಹೋಗ್ತಾ ಇದೀವಿ. ಅಂದರೆ ಹೊರಗಡೆಯಿಂದ ಬಂದ ತಕ್ಷಣ ಹಾಗೆ ದೇವಸ್ಥಾನ ಒಳಗಡೆ ಹೋಗಬಾರ್ದು, ಹಾಗಾಗಿ ಕಾಲು ತೊಳ್ಕೊಂಡು ಆ ದೇವಸ್ಥಾನ ಒಳಗಡೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ ಇವಾಗ.
ಹಾಗೆ ನಾವು ಮುಂಚೆ ಎಲ್ಲ ಬಂದಾಗ ತುಂಬ ಅಂದರೆ ತುಂಬ ರಶ್ ಇರ್ತಾಯಿತ್ತು. ಸೊ ಈ ಸಲ ಅಂತೂ ರಶ್ಶೇ ಇರಲಿಲ್ಲ, ತುಂಬಾ ಖಾಲಿ ಖಾಲಿ ಅನ್ನಿಸ್ತಾ ಇತ್ತು ದೇವಸ್ಥಾನ. ತುಂಬಾ ಬೇಗನೆ ದರ್ಶನ ಆಯಿತು ನಮಗೆ. ವಿತಿನ್ 10 ಮಿನಿಟ್ಸಲ್ಲೆಲ್ಲ ಒಂದೊಂದು ದೇವಸ್ಥಾನ ದರ್ಶನ ಆಗೋಗ್ತಾ ಇತ್ತು ನಮಗೆ, ಅಷ್ಟೊಂದು ಖಾಲಿ ಇತ್ತು. ಸೊ ಈ ಕಾಂಪೌಂಡ್ ಎಲ್ಲ ನೋಡಿ, ಇದು ಇತ್ತೀಚೆಗೆ ಕನ್ಸ್ಟ್ರಕ್ಷನ್ ಆಗಿರುವಂಥದ್ದು. ಸೊ ಅಲ್ಲೇ ಅಕ್ಕಪಕ್ಕದಲ್ಲೇ ಪೂಜೆ ಸಾಮಾನು ಅಂಗಡಿಗಳೆಲ್ಲ ಇದ್ದಾವೆ. ಅಲ್ಲಿ ಹೋಗಿ ನಾವು ಪೂಜೆಗೆ ಏನು ಬೇಕು ಹಣ್ಣು ಕಾಯಿ ಎಲ್ಲ ತೊಗೊಂಡು ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದು ಇವಾಗ ಕೂತಿದ್ದೀವಿ. ಫಸ್ಟ್ ಇವಾಗ ಏನು ಸೋಮನಹಳ್ಳಿ ಅಮ್ಮನಿಗೆ ಏನು ಪೂಜೆ ಎಲ್ಲ ಮಾಡಿಸಿದ್ದಾಯಿತು. ಸೊ ಪೂಜೆ ಮಾಡಿಸಿ ಸ್ವಲ್ಪ ಹೊತ್ತು ಕೂತಿದ್ವಿ. ಹಾಗೆ ನಮಗಲ್ಲಿ ನಾವು ಅರ್ಚನೆ ಮಾಡಿಸಿದ್ವಿ. ಅರ್ಚನೆ ಮಾಡಿಸೋದಕ್ಕೆ ನಮಗೆ ಹೂ ಏನೋ ಬಳೆ ಮತ್ತು ಕುಂಕುಮ ಕೂಡ ಕೊಟ್ಟರು. ಸೊ ಅದನ್ನು ಕೂಡ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಇದೇನೆ ದೇವಸ್ಥಾನದ ಎಂಟ್ರೆನ್ಸು. ಒಳಗಡೆ ಎಲ್ಲ ವಿಡಿಯೋ ಮಾಡಲಿಕ್ಕೆ ಅವಕಾಶ ಇಲ್ಲ, ಹಾಗೆ ನಾನು ಒಳಗಡೆ ವಿಡಿಯೋ ಏನು ಮಾಡೋಕ್ಕೆ ಹೋಗಿಲ್ಲ. ಸೊ ನೋಡಿ, ಅರ್ಚನೆ ಮಾಡಿಸಿದ್ದಕ್ಕೆ ನಮಗೆ ಅಲ್ಲಿ ಬಳೆ ಮತ್ತು ಕುಂಕುಮನ ಕೊಟ್ಟರು. ನಮ್ಗಳ ಹೆಸರನ್ನ ಹೇಳಿ ಅರ್ಚನೆ ಮಾಡ್ತಾರೆ. ಅರ್ಚನೆ ಮಾಡಿ ಈ ಥರ ಬಳೆ ಮತ್ತು ಕುಂಕುಮನ ಕೊಡ್ತಾರೆ. ಸೊ ಅದನ್ನು ಪೂಜೆ ಎಲ್ಲ ಮಾಡಿಸ್ಕೊಂಡಿದ್ದಾದ ನಂತರ ನೆಕ್ಸ್ಟ್ ನಾವು ಇವಾಗ ಇನ್ನೊಂದು ಏನದು ಆಂಜನೇಯ ಸ್ವಾಮಿ ಇದೆಯಲ್ಲ, ಕೋಟೆ ಆಂಜನೇಯ ಸ್ವಾಮಿ, ಅಲ್ಲಿಗೆ ಬಂದಿದ್ದೀವಿ. ಅಲ್ಲಿನೂ ಒಂದು ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋಗೋದಕ್ಕೆ ಅಂಥೇಳಿ. ಸೊ ಇಲ್ಲಿನೂ ಅಷ್ಟೇ, ಒಳಗಡೆ ಎಲ್ಲ ನಮಗೆ ಏನು ವಿಡಿಯೋ ಎಲ್ಲ ಮಾಡಲಿಕ್ಕೆ ಅವಕಾಶ ಇಲ್ಲ, ಹೊರಗಡೆಯಿಂದನೇ ನೋಡಿ ತೋರಿಸಿದ ನನ್ನ ಮಗ. ಸೊ ಒಳಗಡೆ ಹೋಗಿ ಇಲ್ಲೂ ಕೂಡ ದರ್ಶನ ಎಲ್ಲ ಮಾಡ್ಕೊಂಡು ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಸೊ ನೆಕ್ಸ್ಟ್ ಇವಾಗ ಇನ್ನೊಂದು ಅಲ್ಲೇ ಇರುವಂಥ ಮತ್ತೊಂದು ದೇವಸ್ಥಾನ, ಆಗಲೇ ಹೇಳ್ದಂಗೆ ಕೋಟೆ ಮಾರಮ್ಮ ದೇವಸ್ಥಾನ, ಅಲ್ಲಿಯೂ ಕೂಡ ಪೂಜೆ ಮಾಡಿಸೋದಕ್ಕೆ ಹಣ್ಣು ಕಾಯಿ ಎಲ್ಲ ತೊಗೊಂಡು ಬಂದಿದ್ದೀವಿ. ನಾನಿಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ, ಯಾಕಂತ ಹೇಳಿದ್ರೆ ನನ್ನ ಹಸ್ಬೆಂಡ್ ಮತ್ತು ಮಗ ಇಬ್ಬರೂ ಕೋಳಿ ತೊಗೊಂಡು ಬರೋಕ್ಕೆ ಹೋಗಿದ್ದರು. ಅಂದರೆ ಇಲ್ಲಿ ಮಾರಮ್ಮ ನಾವು ಯಾವಾಗ ಪ್ರತಿ ವರ್ಷ ಬಂದ್ರೂ ಕೂಡ ಇಲ್ಲಿ ಒಂದು ಸಲ ಒಂದು ಕೋಳಿ ಇದು ಬಲಿನ ಅರ್ಪಿಸ್ಬಿಟ್ಟು ಹೋಗ್ತೀವಿ. ಹಾಗಾಗಿ ಅವರು ಕೋಳಿ ತೊಗೊಂಬರಕ್ಕೆ ಹೋಗಿದ್ದರು. ನಾನು ಪೂಜೆ ಸಾಮಾನು ತೊಗೊಂಡು ಬಂದು ಇಲ್ಲಿ ವೆಯ್ಟ್ ಮಾಡ್ತಾ ಕೂತಿದ್ದೆ. ನೋಡಿ, ಪೂಜೆ ಎಲ್ಲ ಆಯಿತು. ಇವಾಗ ಪೂಜೆ ಮುಗಿಸ್ಕೊಂಡು ಬಂದು ಇವಾಗ ಇಲ್ಲಿ ಕೋಳಿನ ಬಲಿ ಕೊಡ್ತಾ ಇದ್ದಾರೆ. ಸೊ ಪ್ರತಿ ವರ್ಷನೂ ಹೀಗೇನೆ ಇರುತ್ತೆ. ಇದನ್ನು ಮಾಡಿಸಿ ನಾವು ಇದನ್ನು ತೊಗೊಂಡೋಗಿ ಮನೆಯಲ್ಲಿ ಅಡುಗೆ ಮಾಡ್ಕೋತೀವಿ, ದೇವ್ರ ಪ್ರಸಾದ ಅಂತ ಹೇಳಿ.
ಸೊ ಇದಾದಮೇಲೆ ಎಲ್ಲ ಪೂಜೆ ಎಲ್ಲ ಮುಗೀತು. ಸ್ವಲ್ಪ ದೇವ್ರ ಹತ್ರ ಒಂದು ಹಾರ ಕೂಡ ತೊಗೊಂಡು ಬಂದಿದ್ವಿ. ನಮ್ಮದು ಹೊಸ ಬೈಕ್ ತೊಗೊಂಡಾಗಿಂದ ಇಲ್ಲಿಗೆ ಬಂದಿರಲಿಲ್ಲ, ಇದೇ ಫಸ್ಟ್ ಟೈಮ್ ಬಂದಿದ್ದು ಹೊಸ ಬೈಕ್ ತೊಗೊಂಡ್ಮೇಲೆ. ಹಾಗಾಗಿ ಬೈಕಿಗೂ ಕೂಡ ಸ್ವಲ್ಪ ಕುಂಕುಮ ಎಲ್ಲ ಹಾಕಿ, ದೇವ್ರದ್ದು ಹಾರ ಎಲ್ಲ ಹಾಕಿ, ಅದಕ್ಕೂ ಕೂಡ ಎಲ್ಲ ಪೂಜೆ ಮಾಡ್ತಾ ಇದ್ದಾರೆ. ಅಂದರೆ ಪೂಜೆ ಯಾರೂ ಮಾಡೋರು ಇರಲಿಲ್ಲ ಇಲ್ಲಿ, ಹಾಗಾಗಿ ನಾವೇ ದೇವ್ರದ್ದು ಹಾರ ಇಸ್ಕೊಂಡು ಬಂದು ಏನು ಮತ್ತು ಕುಂಕುಮ ಎಲ್ಲ ಹಚ್ಬಿಟ್ಟು, ದೇವ್ರ ಪಾದ ಹತ್ರ ಇರ್ತಲ್ವ ಆ ಕುಂಕುಮ ಎಲ್ಲ ಹಚ್ಬಿಟ್ಟು ಪೂಜೆ ಮಾಡ್ಕೋತಾ ಇದ್ದೀವಿ ಇಲ್ಲಿ ನಾವೇ. ಸೊ ಇದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟು ವಾಪಸ್ಸು ಮನೆ ಕಡೆ ಹೊರಡೋಂಥದ್ದೇನೆ. ಆಲ್ರೆಡಿ ಟೈಮ್ ಆಗಿತ್ತು 12 ಗಂಟೆ. ನಾವು ಬೆಳಿಗ್ಗೆ 8:45ಕ್ಕೆ ಮನೆ ಬಿಟ್ಟಿದ್ದು. 12ರಿಂದ 1 ಗಂಟೆ ಆಯಿತು ನಾವು ಮನೆಗೆಲ್ಲ ಬರೋಷ್ಟೊತ್ತಿಗೆ, 1:30ನೇ ಆಯಿತು ಅಂತ ಅನಿಸುತ್ತೆ. ಹೊರಡೋಷ್ಟೊತ್ತಿಗೆ ಲೇಟ್ ಆಯಿತು ನಮ್ಗೆ ಮನೆಗೆ ಬರೋಷ್ಟೊತ್ತಿಗೆ. ಸೊ ನೋಡಿ, ನನ್ನ ಮಗ ಪೂಜೆ ಮಾಡ್ತಾ ಇದ್ದಾನೆ. ಹೀಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಗಾಡಿಗೆ ವಾಪಸ್ಸು ಮನೆಗೆ ಹೊರಡೋದೆ. ಸ್ವಲ್ಪ ರೆಸ್ಟ್ ಎಲ್ಲ ಮಾಡಿದ್ದಾದಮೇಲೆ ಇವಾಗ ಸಾಯಂಕಾಲ ನಾನು ಅಡುಗೆ ರೆಡಿ ಮಾಡ್ತಾಯಿದ್ದೀನಿ. ಆಗಲೇ ಹೇಳ್ದಂಗೆ ಅಲ್ಲಿ ನಾವು ಏನು ಕೋಳಿ ಎಲ್ಲನೂ ನಾವು ಬಲಿ ಕೊಟ್ಟು ತೊಗೊಂಬಂದಿದ್ವಲ್ಲ, ಸೊ ಅದೇ ಚಿಕನ್ನ ಬಳಸ್ಕೊಂಡು ಇವಾಗ ನಾನು ಮನೆಯಲ್ಲಿ ಅಡುಗೆ ಮಾಡ್ತಾಯಿದ್ದೀನಿ. ಇವತ್ತು ಚಿಕನ್ ಕಬಾಬ್ ಮಾಡಿ ಮತ್ತು ಚಿಕನ್ ಬಿರಿಯಾನಿ ಹಾಗೆಯೇ ಸ್ವಲ್ಪ ಚಿಕನ್ ಗ್ರೇವಿನ ಮಾಡ್ತಾಯಿದ್ದೀನಿ. ಅಂದರೆ ಒಂದು ಫುಲ್ಲು ಕೋಳಿ ಇತ್ತಲ್ವ, ಹಾಗಾಗಿ ಎಲ್ಲ ಒಂದೇ ಥರ ಐಟಮ್ ಮಾಡೋದು ಬೇಡ ಅಂಥೇಳಿ ಈ 3 ಐಟಮ್ಗಳನ್ನ ಮಾಡ್ಕೋತಾ ಇದ್ದೆ ನಾನಿಲ್ಲಿ. ತುಂಬಾ ಚೆನ್ನಾಗಿ ಬಂದಿತ್ತು ಎಲ್ಲ ರೆಸಿಪಿಗಳು ಕೂಡ. ಆಗಲೇ ಈ ರೆಸಿಪಿ ನಾನು ತುಂಬ ನಿಮ್ಗೆ ಆಲ್ರೆಡಿ ಎಲ್ಲನೂ ಶೇರ್ ಮಾಡಿದ್ದೀನಿ ನಾನು ರೆಸಿಪಿಗಳನ್ನು, ಹಾಗಾಗಿ ನಾನು ರೆಸಿಪಿನೇನು ಶೇರ್ ಮಾಡೋಕ್ಕೆ ಹೋಗ್ತಾ ಇಲ್ಲ. ಸೊ ಫಸ್ಟಿಗೆ ನಾನು ಇಲ್ಲಿ ಕಬಾಬ್ ಮಾಡಲಿಕ್ಕೆ ಎಲ್ಲ ಕಲಸಿ ಎತ್ತಿಟ್ಬಿಡ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಸ್ವಲ್ಪ ಫಸ್ಟಿಗೆ ಅದನ್ನು ಕಲಸಿ ಎತ್ತಿಟ್ಬಿಟ್ರೆ ಅದು ಚೆನ್ನಾಗಿ ನೀಟಾಗಿ ಚಿಕನ್ಗೆಲ್ಲ ಅದು ಮಸಾಲೆ ಎಲ್ಲ ಚೆನ್ನಾಗಿ ಇಟ್ಕೊಳ್ಳುತ್ತೆ ಅಂಥೇಳಿ ಫಸ್ಟಿಗೆ ನಾನು ಕಬಾಬ್ಗೆಲ್ಲ ಏನು ಕಲಿಸ್ತಾ ಇದ್ದೀನಿ. ಕಬಾಬ್ ಪೌಡರು, ಹಾಗೆ ಮೊಟ್ಟೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟು, ಹಾಗೆಯೇ ಸ್ವಲ್ಪ ಉಪ್ಪು ಎಲ್ಲನೂ ಹಾಕಿ ಕಲಿಸ್ಬಿಟ್ಟು ಎತ್ತಿಟ್ಬಿಟ್ರೆ ಕಬಾಬ್ದು ರೆಡಿ ಆಗುತ್ತೆ. ಅದಾದ ನಂತರ ಉಳಿದಂತೆ ಬೇರೆದನ್ನು ಕೂಡ ಮಾಡ್ಕೋಬೇಕು. ಆ್ಯಂಡ್ ಆಗಲೇ ಸಂಜೆ ಆಗಿದ್ದರಿಂದ ಸ್ವಲ್ಪ ಮೋಡ ಕೂಡ ಎಲ್ಲ ಇದಾಗಿತ್ತು. ಇನ್ನು ಕರೆಂಟ್ ಹೋಗ್ಬಿಡುತ್ತೆ, ಕರೆಂಟ್ ಹೋದರೆ ಇನ್ನು ರುಬ್ಕೊಳ್ಳೋದಕ್ಕಾಗಲ್ಲ ಅಂತೇಳಿ ಸ್ವಲ್ಪ ಬೇಗನೆ ಅಡುಗೆ ಮಾಡ್ತಾಯಿದ್ದೀನಿ ನಾನು. ಈಗ ಆಲ್ರೆಡಿ ಟೈಮ್ ಆಗಿತ್ತು 5:30 ಅನಿಸುತ್ತೆ. ಸೊ 5:30ಗೆ ನಾನು ಸಂಜೆ ಅಡುಗೆಗೆ ಶುರು ಮಾಡಿದ್ದೀನಿ. ಇತ್ತೀಚೆಗಂತೂ ಮಳೆ ಬರ್ತಿರೋದ್ರಿಂದ ಯಾವಾಗಂದರೆ ಯಾವಾಗ ಕರೆಂಟನ್ನು ತೆಗಿತಾ ಇರ್ತಾರೆ. ಸೊ ನನ್ನ ಹಸ್ಬೆಂಡಿಗೆ ಬೇರೆ ನೈಟ್ ಶಿಫ್ಟ್ ಇದೆ.
ಅವ್ರು ಹೋಗುವಷ್ಟರೊಳಗೆ ನಾನು ಅಡುಗೆ ಎಲ್ಲ ಮಾಡಬೇಕು. ಇನ್ನು ಆಗಲೇ ಮೂರು ಮೂರು ಥರ ಮಾಡಬೇಕು ಅಂತ ಹೇಳಿದ್ದೀನಲ್ವ, ಹಾಗಾಗಿ ಇನ್ನೂ ಲೇಟ್ ಆಗಿಬಿಟ್ರೆ ಕಷ್ಟ ಆಗುತ್ತೆ ಕರೆಂಟ್ ಇಲ್ಲ ಅಂದರೆ ಅಂತ ಹೇಳಿಬಿಟ್ಟು ಫಸ್ಟು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತಾ ಇದ್ದೀನಿ ನಾನಿಲ್ಲಿ. ಸೊ ಇವಾಗ ಚಿಕನ್ ಕಬಾಬ್ಗೆಲ್ಲ ಮಾಡಲಿಕ್ಕೆ ಕಲಸಿಟ್ಟಾಯಿತು. ಅದನ್ನು ಎತ್ತಿಟ್ಬಿಟ್ಟು ನೆಕ್ಸ್ಟು ಮಸಾಲೆ ಕೂಡ ರುಬ್ಕೋತಾ ಇದ್ದೀನಿ ಇಲ್ಲಿ ಬೇಗ ಬೇಗ ನಾನು.
I'd show you all around. If there's anything left in this town. If I said the things you want me to, might lead to someone else but you.
So chicken gravy ready ಆಯಿತು. ನೆಕ್ಸ್ಟ್ ಇವಾಗ ಇಲ್ಲಿ ನಾನು ಚಿಕನ್ ಬಿರಿಯಾನಿ ಮಾಡಲಿಕ್ಕೆ ಎಲ್ಲ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಆಗಲೇ ಹೇಳ್ದಂಗೆ ರೆಸಿಪೀಸ್ ಎಲ್ಲ ನಾನೇನು ಶೇರ್ ಮಾಡ್ತಿಲ್ಲ. ರೆಸಿಪೀಸ್ ಎಲ್ಲ ಬೇಕಂದರೆ ನನ್ನ ರೆಸಿಪಿ ಪ್ಲೇಸಲ್ಲಿ ಚೆಕ್ ಮಾಡಿದ್ರೆ ನಿಮಗೆಲ್ಲ ರೆಸಿಪಿಗಳು ಕೂಡ ಸಿಗ್ತಾವಲ್ಲೇ. ಚಿಕನ್ ಬಿರಿಯಾನಿಗೆ ಎಲ್ಲ ಹಾಕಿದ್ದಾಯಿತು. ಎಲ್ಲ ಚೆನ್ನಾಗಿ ಅದನ್ನು ಕೂಡ ಫ್ರೈ ಮಾಡಿ ಇನ್ನು ಅಕ್ಕಿ ಎಲ್ಲ ಹಾಕಿಬಿಟ್ರೆ ಚಿಕನ್ ಬಿರಿಯಾನಿ ಕೂಡ ಇನ್ನು ಕುಕ್ಕರ್ಲಿ ಕ್ಲೋಸ್ ಮಾಡಿ ಒಂದು ವಿಷಲ್ ತೊಗೊಂಡ್ರೆ ಅದು ಕೂಡ ರೆಡಿ ಆಗುತ್ತೆ. ನೋಡಿ, ಎಲ್ಲ ಹಾಕಿದ್ದಾಗಿದೆ, ಅಕ್ಕಿ ಕೂಡ ಹಾಕಿದ್ದಾಗಿದೆ. ಇವಾಗ ಅದನ್ನು ಕ್ಲೋಸ್ ಮಾಡಿ, ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ತೊಗೊಂಡ್ರೆ ಬಿರಿಯಾನಿ ಕೂಡ ರೆಡಿ ಆಗುತ್ತೆ. ಇದಾದಮೇಲೆ ನೆಕ್ಸ್ಟ್ ನಾನು ಕಬಾಬ್ ಕೂಡ ಫ್ರೈ ಮಾಡ್ಕೋಬೇಕು.
ಗ್ರೇವಿ ಆಯಿತು, ಹಾಗೆಯೇ ಬಿರಿಯಾನಿ ಆಯಿತು. ನೆಕ್ಸ್ಟ್ ಇವಾಗ ಚಿಕನ್ ಕಬಾಬ್ ಆಗಲೇ ಕಲಸಿಟ್ಟಿದ್ದೆ ಅಲ್ವಾ, ಅದನ್ನು ಕೂಡ ನಾನಿಲ್ಲಿ ಚೆನ್ನಾಗಿ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಫ್ರೈ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಕಡಿಮೆ ಎಣ್ಣೆನೇ ಹಾಕ್ಕೊಂಡಿದ್ದೀನಿ, ಯಾಕಂದರೆ ನಾನು ಜಾಸ್ತಿ ಅದು ಮತ್ತೆ ಅದು ಎಣ್ಣೆನ ಯೂಸ್ ಮಾಡೋದಿಲ್ಲ ಹಾಗಾಗಿ. ಆ್ಯಂಡ್ ಹಾಗೆ ಇಲ್ಲಿ ಮೊಟ್ಟೆನ ಏನು ಆಮ್ಲೆಟ್ ಕೂಡ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ. ಸೊ ಇದು ಇವತ್ತಿನ ನಮ್ಮ ನೈಟ್ ಡಿನ್ನರ್, ಚಿಕನ್ ಬಿರಿಯಾನಿ ಹಾಗೆ ಚಿಕನ್ ಕಬಾಬು, ಚಿಕನ್ ಗ್ರೇವಿ ಮತ್ತು ಎಗ್ ಆಮ್ಲೆಟ್. ಸೊ ಇದು ನಮ್ಮ ಇವತ್ತಿನ ಡಿನ್ನರ್ ಆಗಿತ್ತು. ನೋಡಿ, ಎಲ್ಲ ಹೇಗೆ ಬಂದಿದೆ ಅಂತ ನಿಮ್ಗೆ ಕೂಡ ತೋರಿಸ್ತಾ ಇದ್ದೀನಿ. ಚಿಕನ್ ಬಿರಿಯಾನಿ ರೆಡಿಯಾಗಿದೆ ಇಲ್ಲಿ. ಆ್ಯಂಡ್ ಹಾಗೆಯೇ ಚಿಕನ್ ಗ್ರೇವಿ ಕೂಡ ರೆಡಿಯಾಗಿದೆ. ಆ್ಯಂಡ್ ಹಾಗೆಯೇ ಕಬಾಬ್ ಕೂಡ ರೆಡಿ ಇದೆ. ಸೊ ನಮ್ಮ ಊಟ ಕೂಡ ರೆಡಿ ಆಯಿತು. ಸೊ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. Thank you for watching. Bye bye.